ನಾಪೋಕ್ಲುವಿನಲ್ಲಿ ಸದಾ ಕಾಲ ನಡೆಯುತ್ತಲೇ ಇರುವ ಒತ್ತುವರಿ ಭರಾಟೆಯನ್ನು ತಡೆಯಲಾಗದೆ, ಒತ್ತುವರಿದಾರರ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಗ್ರಾಮ ಪಂಚಾಯಿತಿ ಅಡಕತ್ತರೆಯಲ್ಲಿ ಸಿಲುಕಿದೆ. ವ್ಯಕ್ತಿಯೊಬ್ಬರು ಸಾರ್ವಜನಿಕ ರಸ್ತೆ ಬದಿಯಲ್ಲಿ ಅಕ್ರಮ ಬೇಲಿ ಅಳವಡಿಸಿ ಜಾಗ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ನಾಗರಿಕರು ದೂರಿಕೊಂಡಿದ್ದು, ಪಂಚಾಯಿತಿ ಪ್ರತಿನಿಧಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದು, ಜನರ ಮುಂದೆ ತಮ್ಮ ಅಸಹಾಯಕತೆ ತೋಡಿಕೊಂಡಿದ್ದಾರೆ. ಕಕ್ಕಬ್ಬೆ ನಾಪೋಕ್ಲು ಸಂಪರ್ಕ ರಸ್ತೆಯಿಂದ ಕವಲೊಡೆಯುವ ಕೋಟೇರಿ ರಸ್ತೆ ಬದಿ ಮಣಿ ಎಂಬುವರು ಜಾಗ ಒತ್ತುವರಿ ಮಾಡಿಕೊಂಡಿದ್ದು, ಇದರಿಂದ ಪಾದಚಾರಿಗಳಿಗೆ ತೊಂದರೆಯಾಗಿದೆ ಎಂದು ಆರೋಪಿಸಿ ನಾಗರಿಕರು ಪಂಚಾಯಿತಿಗೆ ಲಿಖಿತ ದೂರು ಸಲ್ಲಿಸಿದ್ದರು. ಬುಧವಾರ ಸ್ಥಳಕ್ಕೆ ಬಂದ ಪಂಚಾಯಿತಿ ಪ್ರತಿನಿಧಿಗಳು ಪ್ರಕರಣದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಆದರೆ ಪಂಚಾಯಿತಿ ಪ್ರತಿನಿಧಿಗಳು ಮತ್ತು ಸ್ಥಳೀಯರ ಮಧ್ಯೆ ಮಾತಿನ ಚಕಮಕಿಯೇ ನಡೆದು ಹೋಯಿತು. ಒತ್ತುವರಿದಾರರು ನ್ಯಾಯಾಲಯದ ಮೆಟ್ಟಲೇರಿದರೆ ಪ್ರಕರಣ ಇತ್ಯರ್ಥವಾಗಲು ಸುದೀರ್ಘ ಸಮಯ ಹಿಡಿಯುತ್ತದೆ. ಅಲ್ಲದೆ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳಿಗೂ ಒತ್ತುವರಿ ತಡೆಯಲು ಜವಾಬ್ದಾರಿ ಇದೆ ಎಂದು ಹೇಳಿದ ಪ್ರತಿನಿಧಿ, ಒತ್ತುವರಿಯಾಗಿರುವ ಎಲ್ಲ ಜಾಗಗಳನ್ನು ತೆರವುಗೊಳಿಸಿದರೆ ತಾವು ತೆರವುಗೊಳಿಸಲು ಸಿದ್ಧ ಎಂದು ಮಣಿ ಮತ್ತಿತರರು ಹೇಳಿದರು.
ನ್ಯಾಯಾಲಯಕ್ಕೆ ಬೆಲೆ ಕೊಡ್ಲೇಬೇಕಲ್ಲ ದಿನೇಶ್ ಅವರೇ, ನ್ಯಾಯಾಲಯಕ್ಕೆ ಹೋಗ್ತಾರಲ್ಲ.
ನ್ಯಾಯಾಲಯಕ್ಕೆ ನೀವು ಹೋಗ್ಬೇಕು ಅಂತ.
ನಾವು ಹೋಗ್ತೀವಲ್ಲ, ನಮ್ಮ ಸಮಸ್ಯೆ ಹೇಳ್ತೀವಲ್ಲ ನಾವು.
ಈಗ ಎಲ್ಲಾ ಸಾರ್ವಜನಿಕರ ಪರವಾಗಿ ಒಬ್ಬ ಮಾಡುವಾಗ ನೀವು ಕೋರ್ಟಿಗೆ ಹೋಗ್ಬೇಕು. ಅವ್ನು ಹೋದ್ರೆ
ನಾವು ಹೋಗ್ತೀವಿ, ನಾವು ಹೋಗಿ ಹೋಗ್ತೀವಲ್ಲ, ಯಾವ್ದು ಬಾಕಿ ಇದೆ ಎಲ್ಲ ಹೋಗ್ತೀವಿ.
ನಿಮ್ಗೆ ಎಲ್ಲಾ ಅಧಿಕಾರಿಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲಾರು ನೀವು ಹೇಳಿದ್ರೆ ಕೇಳ್ತಾರೆ.
ಅಲ್ಲ, ಸೈಡ್ ಬಿಡಿ ಸರ್.
ಅವರೆಲ್ಲ ಸಹಕಾರ ತೆಗ್ದಿದ್ದು ಇದು ಕಾನೂನು ವ್ಯವಸ್ಥೆ ಒಳಗಿದೆ. ಆ 12 ಮೀಟರ್ನ ಬಿಡಿಸಿಕೊಳ್ಳೋದು ಇವ್ರಿಗೆ ಅಧಿಕಾರ ಇದೆ. ಅದಕ್ಕೆ ಯಾರು ಇಂಡಿವಿಜುವಲ್ ಬಂದ್ರು ಅವನು ಅದನ್ನ ಇವ್ರ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೋದು. ಅವ್ರು ಕೈಗೊಳ್ತಾ ಇಲ್ಲ ಅಂತ ನಾನು ಹೇಳ್ತೇನೆ.
ನಾವು ಸಹಕರಿಸ್ತೀವಿ.
ಇಡೀ ಕೊಡಗಿನಲ್ಲಿ ಇದು ಇಂಪ್ಲಿಮೆಂಟ್ ಆಗಬೇಕು.
ಹಾಗೆ ಇಲ್ಲಿಂದ ಈ ತರ ಎಲ್ಲೆಲ್ಲಿ ಈ ದಾರಿಯಲ್ಲಿ ಬೇತು ಗ್ರಾಮ ಇರ್ಬೋದು, ಕೊಳಕೆರೆ ಈಸ್ಟ್ ಕೊಳಕೆರೆ ಗ್ರಾಮ ಎಲ್ಲವನ್ನ ನಿಮ್ಮ ಕಾನೂನು ಪ್ರಕಾರ ಎಷ್ಟು ಅಡಿ ಉಂಟು ಅವರಿಗೆಲ್ಲ ಒಂದು ತಿಳುವಳಿಕೆ ಕೊಟ್ಟು ಅವರಾಗೆ ತೆಗೆಯುವ ವ್ಯವಸ್ಥೆ ಮಾಡಿ ಅವ್ರನ್ನೆಲ್ಲ ಕರೆದು ಊರವರನ್ನ ಕನ್ವಿನ್ಸ್ ಮಾಡಿ
ರೋಡ್ ಮಾರ್ಜಿನ್ ಯಾರು
ಗ್ರಾಮ ಪಂಚಾಯತಿ 12 ಮೀಟರ್ ಹೊಸ ಆದೇಶ, ನಿನ್ನೆದಲ್ಲ ಮೊನ್ನೆದು ಇರೋದು, ಹಳೇದು ಬಂದಿದ್ದು ಹೊಸ ಆದೇಶ.
ನಿಮಗೆ ಧನ್ಯವಾದ. ಮತ್ತೆ ಇನ್ನೊಂದು ಸರ್ಕಾರದ ಇನ್ನೊಂದು ಆದೇಶ ಇದೆ.
12 ಮೀಟರ್, ಟೌನ್ ಅಲ್ಲಿ ಉಂಟಾ?
ಯಾವುದೇ ಕಾರಣಕ್ಕೂ ಸಾರ್ವಜನಿಕ ರಸ್ತೆಯನ್ನು ಅತಿಕ್ರಮಣ ಮಾಡಬಾರದು, ಅವರಿಗೆ ರಸ್ತೆ ಇಲ್ಲ ಅಂದ್ರೆ ಬಿಟ್ಟು ಕೊಡ್ಬೇಕಂತ ಗೌರ್ಮೆಂಟ್ ಹೊಸ ಆರ್ಡರ್ ಇದೆ.
ಇದು ರೋಡ್ ಎಲ್ಲ ಈಗ 12
ಸಾರ್ವಜನಿಕರ ಸಹಕಾರವಿಲ್ಲದೆ ಒತ್ತುವರಿ ತೆರವು ಸಾಧ್ಯವಿಲ್ಲ. ಜನರು, ಪೊಲೀಸರು ಮತ್ತು ಪಂಚಾಯಿತಿಯ ಸಹಯೋಗದಲ್ಲಿ ಮಾತ್ರ ತೆರವು ಸಾಧ್ಯ ಎಂದು ಪಂಚಾಯಿತಿ ಪ್ರತಿನಿಧಿಗಳು ಹೇಳಿದರೆ, ಗ್ರಾಮ ಪಂಚಾಯಿತಿಯು ತನಗಿರುವ ಅಧಿಕಾರವನ್ನು ಚಲಾಯಿಸಬೇಕೆಂದು ಸಾರ್ವಜನಿಕರು ವಾದಿಸಿದರು. ಬೇತು ಕೊಳಕೇರಿವರೆಗೂ ಒತ್ತುವರಿಯಾಗಿದ್ದು ಅಂತವರಿಗೆ ಅರಿವು ಮೂಡಿಸಿ ತೆರವುಗೊಳಿಸಿ ಎಂದು ನಾಗರಿಕರು ಒತ್ತಾಯಿಸಿ, ಜಿಲ್ಲಾದ್ಯಂತ ರಸ್ತೆ ಒತ್ತುವರಿಯನ್ನು ತೆರವುಗೊಳಿಸಲು ಜಿಲ್ಲಾಧಿಕಾರಿಗಳು ಆದೇಶ ನೀಡಬೇಕೆಂದು ಜನರು ಆಗ್ರಹಿಸಿದರು. ಕೆಲವು ರಸ್ತೆಗಳು ಲೋಕೋಪಯೋಗಿ ಇಲಾಖಾ ವ್ಯಾಪ್ತಿಯಲ್ಲಿದ್ದು ಒತ್ತುವರಿ ಬಗ್ಗೆ ಆಯಾ ಇಲಾಖೆ ಗಮನ ಹರಿಸಬೇಕು. ಕಟ್ಟಡ ನಿರ್ಮಾಣವಾಗುವಾಗ ರಸ್ತೆಯ ಪರಿಧಿಯನ್ನು ಬಿಡಬೇಕು ಎಂದು ಪಂಚಾಯಿತಿ ಸದಸ್ಯರು ಹೇಳಿದರು.
ಅದೇ ರೀತಿ ಇವರ ಕಾನೂನು ಮಿತಿಯಲ್ಲಿ ಏನು ಉಂಟು ಅದನ್ನು ಅವರು ಮಾಡಿ. ಈಗ ಯಾಕೆಂದರೆ ಸರ್ಕಾರದ ಕಾನೂನೇ ಇದೆ, ಇಷ್ಟು ಅಡಿ ರೋಡು ಸಾರ್ವಜನಿಕ ರಸ್ತೆನ ಯಾರು ಎನ್ಕ್ರೋಚ್ ಮಾಡಬಾರ್ದು, ತಡೆ ಹಾಕಬಾರ್ದು, ಯಾವುದೇ ಬೇಲಿ ಹಾಕಬಾರ್ದು ಅಂತ ಇದೆ. ಆ ಕಾನೂನು ಅಳವಡಿಸ್ಕೊಂಡು ಇವರು ಅದರ ಪ್ರಕಾರ ಇವರು ಫುಲ್ ಮೀಟಿಂಗಲ್ಲಿ ತೆರವು ಮಂಡನೆ ಮಾಡಿ ಜಿಲ್ಲಾಧಿಕಾರಿಗೆ ಕಳಿಸಿ, ಕೂಡಲೇ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳನ್ನು ಕರೆಸಿ, ನಮ್ಮ ಈ ಕನ್ಸರ್ನ್ ಪಂಚಾಯತ್ ಇಂಜಿನಿಯರ್ನ ಕರೆಸಿ ರೋಡ್ ಮಾರ್ಜಿನ್ ಮಾರ್ಕ್, ಅದನ್ನು ಮಾರ್ಕ್ ಮಾಡಿ ತೆರವುಗೊಳಿಸೋಕೆ, ಕಾನೂನಾತ್ಮಕವಾಗಿ ತೆರವುಗೊಳಿಸೋಕ್ಕೆ ಅವಕಾಶ ಇದೆ. ಅವ್ರು ಹೇಳಿದ್ದು ಕರೆಕ್ಟಾಗಿ ಕೋರ್ಟ್ಗೆ ಹೋಗ್ತಾರೆ, ಮಾಡ್ತಾರೆ. ಕೋರ್ಟಿಗೆ ಅವರ ಸ್ವಂತ ಜಾಗಕ್ಕೆ ಹೋಗ್ಬೋದಲ್ಲದೆ ಸಾರ್ವಜನಿಕ ರಸ್ತೆಗೆ ಹೋಗೋಕ್ಕಾಗಲ್ಲ. ಸರ್ಕಾರದ ಹೀಗಾಗಿ ಜೀವ ಆಗಿದೆ. ಸಾರ್ವಜನಿಕ ರಸ್ತೆ ಯಾರು ಅಡೆತಡೆ ಬಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡು. ಯಾರು ಆ ಥರ ಮಾಡ್ತಾ ಇದ್ರೆ ಪಂಚಾಯತಿಯವರು ಅವ್ರ ಮೇಲೆ ಕ್ರಿಮಿನಲ್ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ ಕೊಡಲಿ, ಅವ್ರ ಮೇಲೆ ಕ್ರಿಮಿನಲ್ ಕ್ರಮ ತಗೊಳ್ಳೋಕೆ ಅವರು ಜಿಲ್ಲಾಧಿಕಾರಿಗೂ ಎಸ್ಪಿಗೂ ಅವರು ಅದಕ್ಕೆ ಕೊಡಬೇಕು. ಕ್ರಿಮಿನಲ್ ಕೇಸ್ ಒಂದು ಎರಡು ಮೂರು ಬಿತ್ತು ಅಂತ ಹೇಳಿದ್ರೆ ಎಲ್ಲ ಇಡೀ ಕೊಡಗಿನಾದ್ಯಂತ ನಮ್ಮ ಸ್ನೇಹಿತರು ಹೇಳಿದಾಗ ನಮ್ಮ ಇಡೀ ಕೊಡಗಿನಾದ್ಯಂತ ಇದೊಂದು ಇಲ್ಲಿಂದನೇ ಒಂದು ಆಂದೋಲನ ಚಳವಳಿ ತೊಡಗಲಿ. ನಮ್ಮ ಕೊಳಕೇರಿ ಗ್ರಾಮದಿಂದನೇ ಇದೊಂದು
ರಸ್ತೆ ಈಗ ಸರ್ಕಾರದ ಆದೇಶ ಏನಿದೆ ಅಂತ ಹೇಳಿದ್ರೆ ಲೋಕೋಪಯೋಗಿ ಗ್ರಾಮ ಪಂಚಾಯತಿ ರಸ್ತೆ 12 ಮೀಟರ್ ಬಿಡಬೇಕು ಅಂತ ಹೇಳಿ. ಬಹುಶಃ ನಾಪೋಕ್ಲು ಪಟ್ಟಣ ನೋಡ್ಬೋದು, ಅಲ್ಲ ಹಳೆ ತಾಲೂಕು ನೋಡ್ಬೋದು.
ಹೊಸ ಆರ್ಡರ್ ಬಿಟ್ಟು
ಯಾಕೆ ಅಂತ ಹೇಳಿದಂತೆ ಅಂತ ಹೇಳಿದ್ರೆ ಸಾರ್ವಜನಿಕರ ಒತ್ತಾಯ ಮೇಲೆ ಈ ಕೆಲಸ ಪೊಲೀಸರು ಬೇಕು, ಸಾರ್ವಜನಿಕ ಬೇಕು, ರೆವಿನ್ಯೂ ಮತ್ತು ಜಿಲ್ಲಾ ಪಂಚಾಯತ್ ಬೇಕು. ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಏನಾಗಬೇಕು ಅದನ್ನ ನಾವು ಮಾಡ್ತೀವಿ. ನಮಗೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಒಂದು ಏನು ತೋಟದ ಮಾಲೀಕರಿರ್ತಾರೆ, ಜಾಗದ ಮಾಲೀಕರು, ಅವರಿಗೆ ಒಂದು ನೋಟಿಸ್ ಕೊಡ್ತೀವಿ. ಆ ನೋಟಿಸ್ಗೆ ಅವರು ಬಂದು ನಮ್ಮ ಕೂಡ ಸಹಕರಿಸಿದರೆ ನಮಗೆ ತೀರ್ಮಾನ. ಅದರ ಮುಂದೆ ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅದು ಏನು ಮಾಡ್ತಾರೆ, ನ್ಯಾಯಾಲಯಕ್ಕೆ ಹೋದ್ರೆ ನಮ್ಮ ಪಂಚಾಯತಿ ಅವ್ರನ್ನ ಪಾರ್ಟಿ ಮಾಡ್ತಾರೆ. ನಾವು ಈಗಾಗಲೇ ಹಲವಾರು ಪ್ರತಿಭಟನೆ ಆಗಿದೆ ನಮ್ಮ ಮೇಲೆ ಮೇಲೆ, ಆದರೂ ನಾವು ಏನು ಎದೆಗುಂದಲಿಲ್ಲ. ಸಾರ್ವಜನಿಕರ ಸಹಕಾರ ಬೇಕು. ಯಾಕಂದ್ರೆ ರಸ್ತೆ ಬಗ್ಗೆ ಮಾತ್ರ ಹೇಳ್ತಾರೆ, ತೋಟದಲ್ಲಿ ಒಳಗಡೆ ಇರುವಂತ ಮರವನ್ನು ಕಡಿದು ಬಿಟ್ಟು ರಸ್ತೆ ಬದಿಗೆ ಹೇಳ್ತಾರೆ, ಅದನ್ನು ಯಾರು ಕೇಳೋದಿಲ್ಲ. ಚರಂಡಿಯನ್ನು ಅವರೇ ಮುಚ್ಕೊಳ್ತಾರೆ, ತೋಟದ ಒಳಗಿನ ಬಹಳ ಚೆನ್ನಾಗಿ ಇಟ್ಟುಕೊಳ್ತಾರೆ. ಅಂದ್ರೆ ಕಾಫಿಗೆ ಈ ವರ್ಷ ಒಂದು ಚೀಲಕ್ಕೆ 10,000 ರೂಪಾಯಿ ದುಡ್ಡಾಗಿದೆ. ಆಗ ತೋಟದ ಒಳಗೆ ಇಟ್ಟುಕೊಳ್ಳೋ ರೀತಿ ರಸ್ತೆ ಬದಿಯನ್ನು ಇಟ್ಟುಕೊಳ್ಬೇಕು. ರಸ್ತೆಯಲ್ಲಿ ಮರ ಬಿದ್ದು ಬಿಟ್ಟರೆ ಅವ್ರು ತೆಗೆಯೋದಿಲ್ಲ, ಯಾಕಂದ್ರೆ ಅವರ ತೋಟದ ಬೇಲಿಂದ ರಸ್ತೆಗೆ ಬೀಳೋದು. ಅದನ್ನು ಪಂಚಾಯತಿ ಅವರು ತೆರವುಗೊಳಿಸಬೇಕು. ಅವ್ರು ಹೇಳ್ತಾರೆ ನಿಮಗೆ ಮತ ಕೊಟ್ಟಿದ್ದೀವಿ, ನೀವು ಏನು ಮಾಡ್ತೀರಿ ಅಂತೇಳಿ. ಸಾರ್ವಜನಿಕರು ನಮಗೆ ಸಹಕಾರ ಕೊಡಲೇಬೇಕು. ಸಾರ್ವಜನಿಕರ ಸಹಕಾರ, ಪೊಲೀಸ್ ಮತ್ತೆ ಕಂದಾಯ ಇಲಾಖೆ ಎಲ್ಲರೂ ಸೇರಿದ್ರೆ ಮಾತ್ರ ಗ್ರಾಮವನ್ನು ಉದ್ಧಾರ ಮಾಡಬೇಕು ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ಈಗ ಇದು ರೋಡ್ ಮಾರ್ಜಿನ್ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ಮತ್ತು ಇದು ಬೇಲಿಗೆ ಹಾಕಿರೋದ್ ಬಗ್ಗೆ ಕರೆದಿದ್ರು, ನಾವು ಬಂದಿದ್ದೀವಿ. ಅಧ್ಯಕ್ಷ ಆಗಲಿ ಮೆಂಬರ್ ಆಗಲಿ ಎಲ್ಲ ಬಂದಿದ್ದೀವಿ. ಅವರು ತೆಗಿತೀನಿ ಅಂತ ಹೇಳಿದ್ದಾರೆ. ತೆಗೆದೇ ಹೋದರೆ ಮುಂದಿನ ಕಾರ್ಯಕ್ರಮ ನಾವು ತಗೊತೀವಿ. ತೆಗೆದೇ ಹೋದರೆ, ತೆಗೆದ್ರೆ ಓಕೆ. ಇನ್ನು ಮುಂದಿಂದು ಇವರು ಚರಂಡಿದು ಮತ್ತು ಇದ್ರದ್ದೆಲ್ಲ ಹೇಳಿದಾಗ ಅವರಿಗೆ ನಾವು ನೋಟಿಸ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ನಮ್ಮ ಪಂಚಾಯಿತಿ ಅಧೀನದಲ್ಲಿ ಏನಾಗಬೇಕು ಅಂತಿದೆ ಅದು ಹಿಂದೆ ಆಗ್ತಲೇ ನಾವು ಅದನ್ನೆಲ್ಲ ಮಾಡಿಕೊಡ್ತೀವಿ ಸರ್. ಅದನ್ನು ನಮ್ಮ ಹಂತದಲ್ಲಿ ಯಾವುದಿದೆ ಅದನ್ನು.
ಒತ್ತುವರಿದಾರರ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾದರೆ ವ್ಯಾಜ್ಯ ತೀರ್ಮಾನವಾಗಲು ಸಾಕಷ್ಟು ಸಮಯ ಬೇಕಾಗುತ್ತದೆ. ಈ ಸಮಯದಲ್ಲಿ ಪಂಚಾಯಿತಿ ಆಡಳಿತ ಮಂಡಳಿಯು ಬದಲಾಗಿ ಪಿಡಿಒಗಳು ವರ್ಗವಾಗುತ್ತಾರೆ. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಮಾನವೀಯ ನೆಲೆಯಲ್ಲಿ ಒತ್ತುವರಿದಾರರ ಮನವೊಲಿಸಿ ತೆರವುಗೊಳಿಸಲು ನಿರ್ಧರಿಸಲಾಗಿದೆ. ಈ ವೇಳೆ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ, ಸದಸ್ಯರಾದ ಕುರೇಶಿ, ಅರುಣ್ ಬೇಬಾ, ಇಬ್ರಾಹಿಂ, ಪ್ರಮುಖರಾದ ಬಿಎಸ್ ತಮ್ಮಯ್ಯ, ಬಿಟಿ ದಿನೇಶ್ ಮತ್ತಿತರರು ಹಾಜರಿದ್ದರು. ದುಗ್ಗಳ ಸದಾನಂದ್, chithaara news, Napoklu.